ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. ಲಕ್ಷ್ಮಿತಾ ರಾಯರ್ ಮಗಳು ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ, ಹಳ್ಳಿ ಕಡೆ ಮಾಡುವಂಥ ವಿಲೇಜ್ ಸ್ಟೈಲ್ಗಳಲ್ಲಿ ಮಾಡುವಂಥ ಎರಳಿಕಾಯಿ ಚಿತ್ರಾನ್ನನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಚಿತ್ರಾನ್ನದಲ್ಲಿ ವಿಶೇಷ ಅಂದರೆ, ನೋಡಿ, ಈ ಚಿತ್ರಾನ್ನಕ್ಕೆ ಎಳ್ಳಿಕಾಯಿ ಅಂತಲೂ ಕರಿತೀವಿ, ಅರಳೆಕಾಯಿ ಅಂತಲೂ ಕರಿತೀವಿ. ನೋಡಿ, ಇದನ್ನು ನಾವು ಪೌಡ್ರುಗಳನ್ನ ಮಾಡಿ, ಅಂದರೆ ನಮ್ಮ ಹಳ್ಳಿ ಶೈಲಿಲಿ ಮಸಾಲೆ ಸಾಮಗ್ರಿಗಳನ್ನ ಬಳಸ್ಕೊಂಡು ಅದರಿಂದ ಮಾಡುವಂಥ ಚಿತ್ರಾನ್ನನ ನಾನು ನಿಮಗೆ ತೋರಿಸ್ತೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಒಳ್ಳೆ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ, ಟಿಫನ್ಗೆ ಮಾಡೋವಂಥದ್ದು, ಅಂದರೆ ಬೆಳಗಿನ ತಿಂಡಿಗಳಿಗೆ ನಾವು ಮಾಡೋವಂಥ ಒಂದು ವಿಶೇಷವಾದದ್ದು ಒಂದು ತಿಂಡಿನ ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ. ಅದು ಬಂದು ಚಿತ್ರಾನ್ನನ ಹೇಳ್ಕೊಡ್ತಾ ಇದ್ದೀನಿ. ಯಾವುದಪ್ಪ ಅದು ಚಿತ್ರಾನ್ನ? ಮಾಮೂಲಿ ಮನೆಯಲ್ಲೆಲ್ಲ ನೀವು ಚಿತ್ರಾನ್ನ ಮಾಡ್ಕೊತಾ ಇರ್ತೀರಾ, ಆದರೆ ಇದು ಹಳ್ಳಿಗಳಲ್ಲಿ ಮಾಡುವಂಥ ವಿಶೇಷವಾದ ಚಿತ್ರಾನ್ನ. ಇದನ್ನು ನೋಡಿ, ಇದನ್ನು ಅರಳೆಕಾಯಿ ಅಂತೀವಿ, ಇಲ್ಲ ಎಳ್ಳಿಕಾಯಿ ಅಂತ ಕೂಡ ಕರಿತೀವಿ. ಇದ್ರ ಚಿತ್ರಾನ್ನನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಸರ್ವೇ ಸಾಮಾನ್ಯವಾಗಿ ಚಿತ್ರಾನ್ನನ ಸಾಮಾನ್ಯವಾಗಿ ಬರೀ ಒಗ್ಗರಣೆ ಹಾಕಿ ಮಾಡಿಬಿಡ್ತೀವಿ. ಆದರೆ ಈ ಚಿತ್ರಾನ್ನಕ್ಕೆ ನಾವು ಹಳ್ಳಿಗಳಲ್ಲಿ ಬಳಸುವಂಥ ಮಸಾಲೆ ಸಾಮಗ್ರಿಗಳನ್ನ ಬಳಸ್ಕೊಂಡು ಮಾಡಬೇಕಾಗಿರುವಂಥ ಚಿತ್ರಾನ್ನ. ನೋಡಿ, ಅದಕ್ಕೆ ಮೊದಲಿಗೆ ನಾವು ಪೌಡ್ರನ್ನ ಮಾಡ್ಕೊಬೇಕಾಗುತ್ತೆ. ಆ ಚಿತ್ರಾನ್ನಕ್ಕೆ ಈ ಪುಡಿನೇ ತುಂಬ ಚೆನ್ನಾಗಿ ಆಗ್ಬರೋದು ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಇನ್ನೂ ತಿನ್ನಬೇಕು ಇನ್ನೂ ತಿನ್ನಬೇಕು ಅನಿಸುತ್ತೆ. ಯಾವತ್ತಾದ್ರೂ ನಾಲ್ಗೆ ಎಲ್ಲ ಕೆಟ್ಟಿರೋಂಥ ಟೈಮಲ್ಲಿ, ಜ್ವರ ಬಂದಿರೋಂಥ ಸಂದರ್ಭದಲ್ಲಿ ಅವಾಗ ನೀವು ಈ ಥರದ್ದು ಪೌಡ್ರನ್ನ ನೀವು ಮಾಡಿ ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ಫ್ರೆಶ್ಶಾಗಿ ಈ ಥರದ್ದು ಎರಳಿಕಾಯಿ ಏನಾದರೂ ಸಿಕ್ಕಿದಾಗ ನೀವು ಖಂಡಿತವಾಗ್ಲೂ ಮಾಡ್ಕೊಂಡು ತಿನ್ನಿ. ಯಾಕಂದರೆ ಈ ಚಿತ್ರಾನ್ನನ ನೀವು ಮಾಡ್ಕೊಂಡು ತಿನ್ನೋದ್ರಿಂದ ಗಂಟ್ಲಲ್ಲಿ ಏನಾದ್ರೂ ಕೆರೆತ ಇದ್ದರೆ, ಅಂದರೆ ಗಂಟ್ಲು ನೋವು ಬರ್ತಿದ್ರೆ, ಕಫ ಜಾಸ್ತಿ ಆಗಿದ್ದರೆ ಅದೆಲ್ಲ ಕಡಿಮೆ ಆಗುತ್ತೆ. ಅದರಲ್ಲೂ ಏನಾದರೂ ಪಿತ್ತ ಅಂದರೆ ಹೊಟ್ಟೆ ಏನಾದರೂ ಉಬ್ಬರಿಸ್ಕೊಂಡು ಹೊಟ್ಟೆ ವಾಮಿಟ್ ಥರ ಬರೋಂಗಾಗ್ತಾ ಇರುತ್ತೆ, ಹೊಟ್ಟೆ ಜೀರ್ಣನೇ ಆಗಿಲ್ಲ, ನಮಗೆ ತುಂಬ ಹೊಟ್ಟೆ ನೋವು ಅವಾಗವಾಗ ಬರ್ತಾ ಇರುತ್ತೆ ಅನ್ನೋರು, ಮತ್ತು ನಮಗೆ ತಲೆ ಸುತ್ತು ಬರ್ತಾ ಇದೆ, ಬಸ್ಸಲ್ಲಿ ಹೋದರೆ ಟ್ರಾವೆಲಿಂಗ್ ಮಾಡುವಾಗ ವಾಂತಿ ಬರುತ್ತೆ, ಅಥವಾ ಮನೇಲಿ ಹೆಚ್ಚಿಗೆ ಕೆಲಸ ಮಾಡಿದಾಗ ನಮಗೆ ವಾಂತಿ ಬರ್ತಾ ಇರುತ್ತೆ, ತಲೆ ಸುತ್ತೆಲ್ಲ ಬರ್ತಾ ಇರುತ್ತೆ, ಆಮೇಲೆ ಹೊಟ್ಟೆ ಎಲ್ಲ ಮಳಸ್ದಂಗೆ ಆಗ್ತಾ ಇರುತ್ತೆ, ಯಾವಾಗಲೂ ಪದೇ ಪದೇ ನಮಗೆ ನಿದ್ದೆ ಬರಂಗೆ ಆಗ್ತಿರುತ್ತೆ, ವಾಂತಿ ಬರಂಗೆ ಆಗ್ತಾ ಇರುತ್ತೆ, ಸುಸ್ತು ಅನ್ನಿಸ್ತಾ ಇರುತ್ತೆ ಅಂತ ಅನ್ನೋರು ಖಂಡಿತವಾಗ್ಲೂ ತಿಂಗಳಲ್ಲಿ ಒಮ್ಮೆ ಆದ್ರೂ ಅರಳೆಕಾಯಿ ಚಿತ್ರಾನ್ನನ ಖಂಡಿತವಾಗ್ಲೂ ಮಾಡ್ಕೊಂಡು ತಿನ್ನಿ. ಯಾಕಂದರೆ ದೇಹದಲ್ಲಿರೋಂಥ ಪಿತ್ತದ ಅಂಶ ಹೋದಾಗ ಖಂಡಿತವಾಗ್ಲೂ ತಲೆ ಸುತ್ತೆಲ್ಲ ನಿವಾರಣೆ ಆಗುತ್ತೆ, ವಾಮಿಟ್ ಸೆಕ್ಷನ್ ಕಡಿಮೆ ಆಗುತ್ತೆ, ಮತ್ತು ಹೊಟ್ಟೆ ಉಬ್ಬರ ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ನೋಡಿ, ಅದನ್ನು ನೀವು ಮಾಡ್ಕೊಳ್ಳೋಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಸ್ನೇಹಿತರೆ, ಮೊದಲಿಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ತೊಗೊಬೇಕಾಗುತ್ತೆ. ಆಮೇಲೆ ಸ್ನೇಹಿತರೆ ನೋಡಿ, ಹೆರಳಿಕಾಯಿನ ತೊಗೊಬೇಕಾಗುತ್ತೆ. ಆಮೇಲೆ ನೀವು ನೋಡಿ ಸ್ನೇಹಿತರೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಆಮೇಲೆ ಸ್ವಲ್ಪ ಅಕ್ಕಿ, ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಸಾಸಿವೆ, ಅದಾದಮೇಲೆ ಸ್ವಲ್ಪ ಮೆಣಸು, ಸ್ವಲ್ಪ ಮೆಂತ್ಯ. ಅಂದರೆ ನಿಮಗೆ ಒಂದೊಂದು ಸ್ವಲ್ಪ ಹಾಕೊಂಡ್ರೆ ಸಾಕು, ಇಷ್ಟೇ ಪ್ರಮಾಣ ಅಂತೇನಿಲ್ಲ. ನಿಮ್ಮ ಕೈ ಹಿಡಿಯೋಷ್ಟು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಹಾಕ್ಕೊಂಡು ನೀವು ಇದನ್ನು ಚೆನ್ನಾಗಿ ಹುರ್ಕೊಂಡು, ಅಂದರೆ ಚೆನ್ನಾಗಿ ಕೆಂಪಾಳು ಸ್ವಲ್ಪ ಹುರ್ಕೊಂಡು ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡು ಆಮೇಲೆ ನೀವು ಚಿತ್ರಾನ್ನನ ಒಗ್ಗರಣೆ ಮಾಡಬೇಕಾಗುತ್ತೆ. ಇನ್ನು ಚಿತ್ರಾನ್ನಕ್ಕೆ ಬೇಕಾಗಿರೋವಂಥದ್ದು ಈರುಳ್ಳಿ, ಆಮೇಲೆ ಕರ್ಬೇವಿನ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು, ಮತ್ತು ಹಸಿಮೆಣಸಿನ್ಕಾಯಿ, ಆಮೇಲೆ ಒಗ್ಗರಣೆಗೆ ಎಣ್ಣೆ ಮತ್ತು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಬೇಕಾಗುತ್ತೆ. ಸ್ನೇಹಿತರೆ, ಇವಾಗ ಯಾವ ರೀತಿ ನೀವು ಪೌಡ್ರನ್ನ ಮಾಡ್ಕೊಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಈ ರೀತಿ ನೀವು ಪೌಡ್ರನ್ನ ಮಾಡ್ಕೊಬೇಕಾಗುತ್ತೆ. ಸ್ನೇಹಿತರೆ ನೋಡಿ, ಎಲ್ಲದೂ ಒಂದೇ ಸರಿ ಹಾಕ್ಕೊಂಡು ಹುರ್ಬೋದು, ಇಲ್ಲಾಂದರೆ ಸಪ್ರೇಟಾಗಿ ಒಂದೊಂದಿಷ್ಟು ಹಾಕ್ಕೊಂಡು ಸಹ ನೀವು ಹುರ್ಕೊಬೋದು. ಆದರೆ ನಾನು ಒಂದೇ ಸರಿ ಹಾಕಿ ಹುರಿದು ಮಾಡೋ ಅಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ಸ್ಟೌವನ್ನ ಅಂಟಿಸ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಸ್ಟೌವನ್ನ ನಾನು ಅಂಟಿಸ್ಕೊಂಡಿದ್ದೀನಿ. ಈಗ ನೀವು ಇದಕ್ಕೆ ಒಂದೇ ಒಂದು ಸ್ವಲ್ಪ ಸ್ನೇಹಿತರೆ ನೋಡಿ ಸ್ನೇಹಿತರೆ, ಇದಕ್ಕೆ ನೀವು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಬೇಕು, ಜಾಸ್ತಿ ಹಾಕೊಂಬಾರ್ದು. ಇಷ್ಟೇ ಇಷ್ಟು ಎಣ್ಣೆ ಹಾಕಿ ಅದರಲ್ಲಿ ನೀವು ಅದನ್ನು ಹುರ್ಕೊಬೇಕಾಗುತ್ತೆ. ಯಾಕಂದರೆ ಎಣ್ಣೆ ಜಾಸ್ತಿ ಹಾಕಿದ್ರೆ ಅದು ಅಷ್ಟು ಹುರಿದಾಗ ಪೌಡ್ರು ಪೌಡ್ರು ಬರೋದಿಲ್ಲ. ಅದಕ್ಕೋಸ್ಕರ ಸುಮ್ಮನೆ ಹುರಿಯೋದಕ್ಕೋಸ್ಕರ ಸ್ವಲ್ಪವೇ ಸ್ವಲ್ಪ ನೀವು ಎಣ್ಣೆನ ಹಾಕ್ಕೊಂಡು ನೋಡಿ ಸ್ನೇಹಿತರೆ, ಇವಾಗ ನೀವು ಆ ಸಾಮಗ್ರಿಗಳನ್ನೆಲ್ಲವನ್ನೂ ನೀವು ಈ ಥರ ಹಿಂಗೆ ಹುರ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿ ಇಷ್ಟೇ ಹಾಕೊಂಡು ಚೆನ್ನಾಗಿ ಹುರಿಬೇಕು ಸ್ನೇಹಿತರೆ. ಕೆಂಪಾಳ ನೋಡಿ ಈ ರೀತಿ ನೋಡಿ ಸ್ನೇಹಿತರೆ, ನೋಡಿ ಈ ರೀತಿ ಕಡಿಮೆ ಉರಿಲಿ ನೀವು ಉರಿ ಮಾತ್ರ ಜಾಸ್ತಿ ಇಟ್ಕೊಳಕ್ ಹೋಗ್ಬೇಡಿ, ಯಾವಾಗಲೂ ಅಷ್ಟೇ. ಇಂಥದ್ದೆಲ್ಲ ಮಾಡುವಾಗ ನೋಡಿ ಘಮ ಘಮ ಅಂತಿದೆ. ನೋಡಿ ಸ್ನೇಹಿತರೆ, ಇಷ್ಟೇ ಇಷ್ಟು ಕಡಿಮೆ ಉರಿಲಿ ನೀವು ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಬೇಕು. ನೋಡಿ ಸ್ನೇಹಿತರೆ, ಆಮೇಲೆ ನೀವು ನಾನಿಲ್ಲಿ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ ಅಂತ ನೀವು ಅನ್ಬೋದು. ನಾನು ಸ್ವಲ್ಪವೇ ಸ್ವಲ್ಪ ಪುಡಿ ಮಾಡ್ಕೊಳ್ಳೋದ್ರಿಂದ ನಾನು ಈ ಕ್ಷಣಕ್ಕೆ ಇಷ್ಟೇ ಇಷ್ಟು ಹಾಕ್ಕೊಂಡಿದ್ದೀನಿ. ನೀವು ಪೌಡ್ರು ಮಾಡ್ಕೊಳ್ಳುವಾಗ ಸಪ್ರೇಟಾಗಿ, ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕು ಅನ್ನುವಾಗ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಅದನ್ನೆಲ್ಲನೂ ಸಪ್ರೇಟಾಗಿ ಹುರಿದು ಹುರಿದು ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡು ಆಮೇಲೆ ಪೌಡ್ರನ್ನ ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ರೀತಿ ಚೆನ್ನಾಗಿ ಹುರಿಬೇಕು ಸ್ನೇಹಿತರೆ. ನೋಡಿ ಈ ರೀತಿ, ನೋಡಿ ಸ್ನೇಹಿತರೆ, ಈ ರೀತಿ ಚೆನ್ನಾಗಿ ಹುರ್ಕೊಬೇಕು. ಕಡಿಮೆ ಉರಿಲಿ ನೀವು ಹುರ್ಕೊಳ್ಳಿ ಸ್ನೇಹಿತರೆ. ಈಗ ಹುರಿಯುವಂಥ ಸಂದರ್ಭದಲ್ಲಿ ಕರ್ಬೇವಿನ ಸೊಪ್ಪು ಕೂಡ ನೀವು ಹಾಕ್ಕೊಬೇಕಾಗತ್ತೆ. ಈ ರೀತಿ ಸ್ನೇಹಿತರೆ, ಈ ರೀತಿ ನೀವು ಎಲ್ಲದೂ ಸೇರಿಕೊಂಡು ಈ ರೀತಿ ಹುರಿರಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ಈ ಚಿತ್ರಾನ್ನ ಅಂದರೆ ನಮ್ಮ ಮನೇಲಿರೋ ಎಲ್ಲರಿಗೂ ತುಂಬ ಇಷ್ಟ. ಅದರಲ್ಲೂ ನನ್ನ ಸ್ನೇಹಿತರಿಗಂತೂ ತುಂಬಾ ಇಷ್ಟ. ಶ್ವೇತಕ್ಕ ಮಾಡಿಕೊಡಿ ಮಾಡಿಕೊಡಿ ಅಂತಿರ್ತಾರೆ ಯಾವಾಗಲೂ. ನೋಡಿ ಸ್ನೇಹಿತರೆ, ಇವಾಗ ಎಲ್ಲ ಆಗಿದೆ. ನೋಡಿ, ಈ ರೀತಿ ಚಟಪಟ ಅಂತ ಎಲ್ಲ ಸಿಡಿತಾ ಇದೆ. ನೋಡಿ, ಈ ರೀತಿ ಆಗಿದೆ. ನೋಡಿ, ಕೇಳಿಸ್ತಾ ಇರ್ಬೋದು ನಿಮಗೆ, ಎಲ್ಲ ಸಿಡಿತಾ ಇದೆ. ನೋಡಿ ಈ ರೀತಿ. ಅದಕ್ಕೆ ನಿಮಗೆ ಈ ರೀತಿ ಹುರ್ಕೊಳಕ್ಕಾಗಲಿಲ್ಲ ಅಂದಾಗ ಒಂದೊಂದು ಸ್ವಲ್ಪನೇ ಹಾಕಿ ಹಾಕಿ ನೀವು ಹುರ್ಕೊಳ್ಳಿ, ಸರಿನಾ ಸ್ನೇಹಿತರೆ? ಒಂದೊಂದೇ ಪ್ರಮಾಣದಲ್ಲಿ ನೋಡಿ ನೋಡಿ ಸ್ನೇಹಿತರೆ, ಈ ರೀತಿ ಆಯಿತು. ಕಾಣಿಸ್ತಿರ್ಬೋದು ನಿಮಗೆ. ನೋಡಿ ಸ್ನೇಹಿತರೆ, ಈ ರೀತಿ ನಿಮಗೆ ಕಾಣಿಸ್ತಾ ಇದೆ. ಸ್ನೇಹಿತರೆ, ಇವಾಗ ಆಗಿದೆ. ಇದನ್ನು ನಾವು ಆಫ್ ಮಾಡ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಎಲ್ಲ ಕರೆಕ್ಟಾಗಿ ಕೆಂಪು ಅದಕ್ಕೆ ಬಂದಿದೆ. ಈಗ ನಾವು ಇದನ್ನು ಆಫ್ ಮಾಡಬೇಕಾಗುತ್ತೆ. ಇದನ್ನು ಆಫ್ ಮಾಡಿ ಸ್ನೇಹಿತರೆ, ಈಗಲೇ ಸಡನ್ನಾಗಿ ನೀವು ಹುರಿದ ತಕ್ಷಣನೇ ನೀವು ಯಾವುದೇ ಕಾರಣಕ್ಕೂ ಪೌಡ್ರನ್ನ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಒಂದು ಕಾಲು ಗಂಟೆ ಬಿಟ್ಕೊಂಡು ಆ ಎಣ್ಣೆ ಅಂಶ ಎಲ್ಲನೂ ಆ ಕಾಳುಗಳ ಜೊತೆ ಬೆರ್ತಿರಬೇಕು. ಬೆರ್ತಿದ ನಂತರ ನೀವು ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಮಡಿಕೊಬೋದು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಎಣ್ಣೆ ಹಾಕ್ದಲೇನೆ ಸುಮ್ಮನೆ ಹಂಗೇನೇ ಹುರಿದ್ಬಿಟ್ಟು ಮಾಡ್ತಾರೆ. ಬಟ್ ನಿಮಗೆ ಒಂದು ಸ್ವಲ್ಪ ಟೇಸ್ಟ್ ಬೇಕು ಅಂದರೆ ಎಣ್ಣೆ ಹಾಕಿ ಹುರಿಯೋದ್ರಿಂದ ಚೆನ್ನಾಗಿರುತ್ತೆ. ಆದರೆ ಆ ಪೌಡ್ರ್ ಮಾಡಿದಾಗ್ಲೂ ಚೆನ್ನಾಗಿರುತ್ತೆ, ಎರಡು ರೀತಿಯೂ ಮಾಡ್ಕೊಂಡಾಗ್ಲೂ ಚೆನ್ನಾಗಿರುತ್ತೆ. ನಿಮಗೆ ಇವಾಗ ಇದೊಂದು ಸ್ವಲ್ಪ ಆರಲಿ ಸ್ನೇಹಿತರೆ. ಇದಾದಮೇಲೆ ಆರಿದ ನಂತರ ನಾವು ಪೌಡ್ರು ಮಾಡಿಕೊಂಡು ಆಮೇಲೆ ಮಿಕ್ಸ್ ಮಾಡೋದು ಹೆಂಗೆ ಮತ್ತು ಚಿತ್ರಾನ್ನದ ಒಗ್ಗರಣೆ ಯಾವ ರೀತಿ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ವಲ್ಪ ಆರಲಿ ಸ್ನೇಹಿತರೆ, ಸರಿನಾ ಸ್ನೇಹಿತರೆ?
ಸ್ನೇಹಿತರೆ ನೋಡಿ, ಈಗ ನಾನು ಅದನ್ನು ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ಪೌಡ್ರನ್ನ ಮಾಡ್ಕೊಬೇಕಾಗುತ್ತೆ. ನೋಡಿ, ನಾನು ಈ ರೀತಿ ಪೌಡ್ರು ಮಾಡ್ಕೊಂಡಿದ್ದೀನಿ. ಬಟ್ ಇಷ್ಟು ಪೌಡ್ರನ್ನು ಹಾಕಬೇಡಿ, ನಿಮ್ಮ ಮನೆಗೆ ಆ ಪ್ರಮಾಣದಲ್ಲಿ, ಅಂದರೆ ಇವಾಗ ಎಷ್ಟು ಜನಕ್ಕೆ ನೀವು ಚಿತ್ರಾನ್ನ ಮಾಡ್ತಾ ಇದ್ದೀರೋ ಅಷ್ಟನ್ನು ನೀವು ನೋಡಿಕೊಂಡು ಒಂದು ಸ್ಪೂನು ಅಥವಾ 2 ಸ್ಪೂನು ನೀವು ಪುಡಿನ ಉದುರಿಸಿದ್ರೆ ಸಾಕು. ನೋಡಿ, ಈ ರೀತಿ ಪೌಡ್ರನ್ನ ನೀವು ಮಾಡ್ಕೊಬೇಕಾಗುತ್ತೆ. ಘಮ ಘಮ ಅಂತಿದೆ ಸ್ನೇಹಿತರೆ ಪೌಡ್ರು. ನೀವೇ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಚಿತ್ರಾನ್ನ ಅಂತ. ನೋಡಿ ಸ್ನೇಹಿತರೆ, ಈ ರೀತಿ ಮಾಡ್ಕೊಂಡ ನಂತರ ಈಗ ಚಿತ್ರಾನ್ನನ ಯಾವ ರೀತಿ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಯಾವ ರೀತಿ ಮಾಡೋದು, ಒಗ್ಗರಣೆ ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂದರೆ ನೋಡಿ, ಇವಾಗ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ಕೂಡ ತೊಗೊಂಡಿದ್ದೀನಿ. ಇವಾಗ ಬನ್ನಿ ಸ್ನೇಹಿತರೆ, ಒಗ್ಗರಣೆ ಮಾಡೋಣಂತೆ. ನೋಡಿ ಸ್ನೇಹಿತರೆ, ಮೊದಲಿಗೆ ಸ್ಟವ್ನ ನಾವು ಅಂಟಿಸ್ಕೊಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಈಗ ನಾನು ಸ್ಟವ್ನ ಅಂಟಿಸ್ಕೊಂಡಿದ್ದೀನಿ. ಇವಾಗ ಬಾಣಲಿ ಇಟ್ಟಿದ್ದೀನಿ ಸ್ನೇಹಿತರೆ, ಹಾಕ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿ ಸ್ವಲ್ಪ ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಎಣ್ಣೆ ಹಾಕಬೇಕಾಗುತ್ತೆ. ಹಾಕಿದ್ದೀನಿ ಸ್ವಲ್ಪ. ಸ್ನೇಹಿತರೆ, ಇವಾಗ ಎಣ್ಣೆ ಕಾದಿದೆ. ನೋಡಿ, ಈ ಹಂತದಲ್ಲಿ ನೀವು ಸ್ವಲ್ಪ ಸಾಸಿವೆ ಹಾಕಬೇಕಾಗುತ್ತೆ. ಸ್ನೇಹಿತರೆ, ಇವಾಗ ಸಾಸಿವೆ ಎಲ್ಲ ಸಿಡಿದಿದೆ. ಈ ಸಮಯದಲ್ಲಿ ನಾವು ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆನ ಹಾಕಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಚೆನ್ನಾಗಿ ಫ್ರೈ ಆಗಬೇಕಾಗುತ್ತೆ, ಕ್ರಿಸ್ಪಿ ಆಗೋ ಥರ. ಸ್ನೇಹಿತರೆ, ಈ ಹಂತದಲ್ಲೇ ನೀವು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೂಡ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಸಿಮೆಣ್ಸಿನ್ಕಾಯಿ ಎಲ್ಲ ಎಣ್ಣೆಲಿ ಬಾಡಬೇಕು, ಆವಾಗ ಯಾವುದೇ ರೀತಿ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಈ ರೀತಿ ಫುಲ್ಲು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೇಕಾಗುತ್ತೆ.
ಆಮೇಲೆ ಸ್ನೇಹಿತರೆ, ಇವಾಗ ಕರ್ಬೇವಿನ ಸೊಪ್ಪು ಕೂಡ ನಾನು ಸೇರಿಸ್ಕೊಬೇಕಾಗತ್ತೆ. ಸ್ನೇಹಿತರೆ, ಇವಾಗ ಈರುಳ್ಳಿ ಹಾಕೊಬೇಕಾಗುತ್ತೆ. ನೋಡಿ ಈ ರೀತಿ ಅದು ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ ಎಲ್ಲ. ನೋಡಿ ಈ ರೀತಿ. ಸ್ನೇಹಿತರೆ, ಈರುಳ್ಳಿ ಸ್ವಲ್ಪ ಕೆಂಪಾಗಿ ಬೇಯೋದಕ್ಕೋಸ್ಕರ ಒಂದಿಷ್ಟೇ ಇಷ್ಟು ಉಪ್ಪನ್ನ ಒಂದು ಚಿಟಿಕೆ ಹಾಕ್ಬೇಕಾಗುತ್ತೆ. ಸ್ನೇಹಿತರೆ, ಈರುಳ್ಳಿ ಚೆನ್ನಾಗಿ ಕೆಂಪು ಆಗೋವರೆಗೂ ಚೆನ್ನಾಗಿ ಬೇಯಿಸ್ಬೇಕು, ಇಲ್ಲಾಂದರೆ ಚಿತ್ರಾನ್ನ ಟೇಸ್ಟ್ ಬರೋದಿಲ್ಲ. ನೋಡಿ ಈ ರೀತಿ ಹಸಿ ವಾಸನೆ ಎಲ್ಲ ಹೋಗ್ಬೇಕು. ನೋಡಿ ಸ್ನೇಹಿತರೆ, ಇವಾಗ ಸ್ವಲ್ಪ ಈರುಳ್ಳಿ ಎಲ್ಲ ಕೆಂಪು ಕೆಂಪಗೆ ಆಗ್ತಾ ಇದೆ. ನೋಡಿ ಸ್ನೇಹಿತರೆ, ಇವಾಗ ಕಾಣಿಸ್ತಾ ಇರ್ಬೋದು ನೋಡಿ ನಿಮಗೆ, ಸ್ವಲ್ಪ ಎಲ್ಲ ಕೆಂಪು ಕೆಂಪಗೆ ಆಗ್ತಾ ಇದೆ. ಇನ್ನೂ ಸ್ವಲ್ಪ ಹುರಿರಿ ಸ್ನೇಹಿತರೆ, ಯಾಕಂದರೆ ಅದು ಟೇಸ್ಟ್ ಬರಬೇಕು ಅಂದರೆ ನಾವು ಚಿತ್ರಾನ್ನ ಮಾತ್ರ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬಾಡ್ದಾಗ, ಎಣ್ಣೆಲಿ ಚೆನ್ನಾಗಿ ಬೆಂದಾಗ ಮಾತ್ರನೇ ಅದು ಟೇಸ್ಟ್ ಕೊಡೋಕ್ಕೆ ಸಾಧ್ಯ. ನೋಡಿ ಇನ್ನೂ ಸ್ವಲ್ಪ ಬೇಯಲಿ, ನೋಡಿ ಸ್ವಲ್ಪ ಬೇಯಲಿ. ನೋಡಿ ನೋಡಿ ಸ್ನೇಹಿತರೆ, ಸ್ನೇಹಿತರೆ ಇವಾಗ ಈರುಳ್ಳಿ ಎಲ್ಲ ಕೆಂಪಾಗಿದೆ. ಇವಾಗ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ನೀವು ಮಾಡಿ ಇಟ್ಕೊಂಡಿರೋಂಥ ಪೌಡ್ರ್ ಇರುತ್ತಲ್ಲ, ಆ ಪೌಡ್ರನ್ನ ನೀವು ಒಂದೆರಡು ಸ್ಪೂನಷ್ಟು ಹಾಕಬೇಕಾಗತ್ತೆ. ನೋಡಿ ಈಗ ನಾನು ಒಂದೆರಡು ಸ್ಪೂನಷ್ಟು ಹಾಕಿದ್ದೀನಿ. ನಿಮ್ಮ ಮನೆ ಸದಸ್ಯರು ಎಷ್ಟು ಇದ್ದಾರೋ ಅಷ್ಟನ್ನು ನೀವು ನೋಡಿಕೊಂಡು ಪೌಡ್ರನ್ನ ಮಿಕ್ಸ್ ಮಾಡಬೇಕಾಗುತ್ತೆ. ಅದಾದಮೇಲೆ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ನೀವು ಅರಿಶಿಣ ಪುಡಿ ಕೂಡ ನೀವು ಸ್ವಲ್ಪ ಹಾಕಬೇಕಾಗತ್ತೆ. ಅದು ಹಾಕಿದ ನಂತರ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಈ ರೀತಿ ಚೆನ್ನಾಗಿ ಕೈ ಆಡಬೇಕು. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಇಲ್ಲಿ ಸ್ವಲ್ಪವೇ ಸ್ವಲ್ಪ ತೆಂಗಿನಕಾಯಿ ಕೂಡ ನಾನು ಹಾಕಿದ್ದೀನಿ. ನೋಡಿ ಹಾಕಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಬೆರೆಸ್ಕೊಬೇಕಾಗತ್ತೆ. ನೋಡಿ ನಿಮ್ಮ ಮನೆಗೆ ಎಷ್ಟು ನೀವು ಉಪ್ಪು ಹಾಕ್ತೀರಾ ಅಷ್ಟನ್ನು ನೀವು ಹಾಕಿ ಬೆರೆಸಿದ ನಂತರ ನೋಡಿ ಸ್ನೇಹಿತರೆ, ಈ ರೀತಿ ಫುಲ್ಲು ಬೆರೆಸ್ಬೇಕಾಗುತ್ತೆ. ನೋಡಿ ಈ ರೀತಿ ತೆಂಗಿನಕಾಯಿ ಯಾಕೆ ಹಾಕ್ತಾ ಇದ್ದೀವಿ ಅಂದರೆ ಸ್ನೇಹಿತರೆ, ಅದು ಪುಡಿ ಹಾಕಿರೋದಕ್ಕೆ ಬೆರೆಯೋದಕ್ಕೋಸ್ಕರ ತೆಂಗಿನಕಾಯಿ ಹಾಕ್ದಾಗ ತುಂಬ ರುಚಿ ಬರುತ್ತೆ. ಕೆಲವೊಂದು ಚಿತ್ರಾನ್ನಕ್ಕೆ ಹಾಕಲ್ಲ, ಆದರೆ ಈ ಚಿತ್ರಾನ್ನಕ್ಕೆ ತೆಂಗಿನಕಾಯಿ ಹಾಕಿದ್ರೆ ಸೂಪರಾಗಿರುತ್ತೆ ಸ್ನೇಹಿತರೆ. ನೋಡಿ ಈಗ ಈ ರೀತಿ ಪೌಡ್ರೆಲ್ಲ ಹಾಕಿದ್ಮೇಲೆ ಸ್ನೇಹಿತರೆ ನೋಡಿ ಈ ರೀತಿ ಎಲ್ಲ ತಯಾರಾಗಿದೆ. ಇವಾಗ ನೀವು ಈ ಹಂತದಲ್ಲಿ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ನಾನು ಬೆರೆಸ್ಬೇಕಾಗುತ್ತೆ. ನೋಡಿ ಈ ರೀತಿ. ನೋಡಿ ಸ್ನೇಹಿತರೆ, ಈಗ ಈ ರೀತಿ ಗೊಜ್ಜಿಗೆ ನೀವು ಚಿತ್ರಾನ್ನಕ್ಕೆ ಗೊಜ್ಜು ರೆಡಿಯಾಗಿದೆ. ನೋಡಿ ಸ್ನೇಹಿತರೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಸ್ನೇಹಿತರೆ, ಇವಾಗ ನೀವು ಸ್ವಲ್ಪ ಸ್ಟವ್ನ ಆಫ್ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ಸ್ನೇಹಿತರೆ, ನಾನು ಯಾಕೆ ಸ್ಟವ್ ಆಫ್ ಮಾಡಿದ್ದೀನಿ, ಯಾಕೆ ಸ್ನೇಹಿತರೆ ಈ ರೀತಿ ಹೇಳ್ತಿದ್ದೀನಿ ಅಂದರೆ, ಯಾವತ್ತೂ ಅಷ್ಟೇ ನಾವು ಯಾವುದೇ ಒಂದು ಚಿತ್ರಾನ್ನನ ನಾವು ಮಾಡಬೇಕು ಅಂದರೆ ಖಂಡಿತವಾಗ್ಲೂ ನಿಂಬೆಹಣ್ಣಾಗಿರ್ಬೋದು ಅಥವಾ ಎಳ್ಳಿಕಾಯಿ ಆಗಿರ್ಬೋದು, ಅಂಥ ಚಿತ್ರಾನ್ನನ ನಾವು ಮಾಡೋಂಥ ಸಂದರ್ಭದಲ್ಲಿ ಗೊಜ್ಜಿನ ಸಮೇತನೇ ನಾವು ನಿಂಬೆ ಹುಳಿನ ಹಿಂಡ್ಬಿಡ್ತೀವಿ. ಆ ರೀತಿ ಯಾವತ್ತೂ ಮಾಡೋಕ್ಕೆ ಹೋಗ್ಬಿಡಿ. ಯಾಕಂದರೆ ನೀವು ಡೈರೆಕ್ಟಾಗಿ ಸ್ಟವ್ ಒಗ್ಗರಣೆ ಮಾಡೋಂಥ ಸಂದರ್ಭದಲ್ಲಿ ಒಲೆ ಉರಿತಿರೋ ಸಮಯದಲ್ಲೇ ನೀವು ನಿಂಬೆಹಣ್ಣು ರಸ ಆಗಿರ್ಬೋದು, ಎಳ್ಳಿಕಾಯಿ ರಸನ ನೀವು ಸುರಿಯೋದ್ರಿಂದ ಚಿತ್ರಾನ್ನ ಕಹಿ ಬರುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ಗೊಜ್ಜು ಮಾಡೋ ಅಂಥ ಸಂದರ್ಭದಲ್ಲಿ ಗೊಜ್ಜೆಲ್ಲ ಮಾಡಿದ ನಂತರ ನೀವು ಸ್ಟವ್ನ ಆಫ್ ಮಾಡಿ, ಅದಾದಮೇಲೆ ಒಂದೆರಡು ಸೆಕೆಂಡ್ ಅಥವಾ ಒಂದೆರಡು ನಿಮಿಷ ಬಿಟ್ಟು ಆಮೇಲೆ ನೀವು ಎಳ್ಳಿಕಾಯಿ ರಸ ಆಗಿರ್ಬೋದು, ನಿಂಬೆ ರಸನ ನೀವು ಸೇರಿಸೋದ್ರಿಂದ ಅದು ಅದೇ ಥರನೇ ಫ್ಲೇವರು ಉಳ್ಕೊಂಡಿರುತ್ತೆ ಮತ್ತು ಯಾವುದೇ ರೀತಿ ಕಹಿ ಬರೋದಿಲ್ಲ. ಅದಕ್ಕೋಸ್ಕರ ಕೆಲವೊಬ್ಬರು ಚಿತ್ರಾನ್ನ ಮಾಡಿರ್ತಾರೆ, ಅವ್ರು ಹೇಳ್ತಾ ಇರ್ತಾರೆ ನಮ್ಮ ಮನೇಲಿ ಕಹಿ ಆಗಿದೆ ಚಿತ್ರಾನ್ನ, ತಿನ್ನೋಕ್ಕಾಗ್ತಾ ಇಲ್ಲ ಅಂತ. ಯಾಕಂದರೆ ನೀವು ಬಿಸಿ ಪದಾರ್ಥದ ಜೊತೆ ಬೆರೆಸಿದಾಗ ಅದು ತುಂಬ ಕಹಿ ಆಗಿಬಿಡುತ್ತೆ. ಅದು ಉರಿತಾ ಇರುವಾಗಲೇ ಹಾಕಿದ್ರೆ ಕಹಿ ಆಗುತ್ತೆ. ಅದಕ್ಕೋಸ್ಕರ ನಾನು ಆಫ್ ಮಾಡಿದ್ದೀನಿ. ನೋಡಿ ಈಗ ಆಗಿದೆ ಸ್ನೇಹಿತರೆ. ನೋಡಿ, ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರನೇ ನೀವು ಹುಳಿ ಪ್ರಮಾಣನ ಬೆರೆಸ್ಕೊಬೇಕಾಗುತ್ತೆ. ನಾನಿಲ್ಲಿ ಒಂದು ತೊಗೊಂಡಿದ್ದೀನಿ, ಬಟ್ ನಮಗೆ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಇಲ್ಲ ಅರ್ಧ ಹೋಳನ್ನ ನಾವು ಸೇರಿಸ್ಕೊಬೋದು. ಇಲ್ಲ ಅಂದರೆ ನಿಮ್ಮ ಮನೇಲಿ ಜಾಸ್ತಿ ಜನ ಸದಸ್ಯರಿದ್ದಾರೆ ಅಂದರೆ ನೀವು ಜಾಸ್ತಿನ ಹುಳಿನ ಹಾಕೊಬೋದಾಗುತ್ತೆ. ನೋಡಿ ಇವಾಗ ಆರಲಿ, ಇನ್ನೊಂದು ಸ್ವಲ್ಪ ಆರಲಿ, ಯಾಕಂದರೆ ಕಹಿ ಬರುತ್ತೆ ಅಂತ. ನೋಡಿ ಸ್ನೇಹಿತರೆ, ಈ ರೀತಿ. ಆಮೇಲೆ ನಾನು ಇಷ್ಟು ಗೊಜ್ಜು ಮಾಡಿದ್ದೀನಿ ಅಂತೇಳಿ ನಾನು ಇಷ್ಟು ಒಂದೇ ಸರಿ ಕಲಸೋದಿಲ್ಲ, ಯಾಕಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಲಿಸ್ತೀನಿ ಸ್ನೇಹಿತರೆ. ನೋಡಿ ನಿಮ್ಗೆ ಎಷ್ಟು ಜಾಸ್ತಿ ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಇವಾಗ ಇಬ್ಬರಿದ್ದಾರೆ ಅಂದರೆ ನೋಡಿ, ಈಗ ನಾನು ಪೌಡ್ರು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡಿಟ್ಕೊಂಡಿದ್ದೀನಿ. ಯಾವತ್ತೇ ಆಗಲಿ ನಾವು ಒಂದು ಪೌಡ್ರುಗಳನ್ನ ನಾವು ಮಾಡ್ಕೊಳ್ಬೇಕು ಅಂದಾಗ ಅವಾಗ ಆ ಕ್ಷಣ ಇನ್ನೇನು ಮಾಡ್ತಾಯಿದ್ದೀವಿ ಅನ್ನುವಾಗ ಇಲ್ಲ ರಾತ್ರಿ ಮಾಡ್ಕೊಳ್ಳಿ, ಇಲ್ಲ ಬೆಳಗ್ಗೆ ಮಾಡ್ಕೊಳ್ಳಿ, ಫ್ರೆಶ್ಶಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾವಿವಾಗ ಪೌಡ್ರುಗಳನ್ನೆಲ್ಲ ಮಾಡಿ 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 ಎಲ್ಲ ಫ್ರಿಡ್ಜಲ್ಲಿ ಸ್ಟೋರೇಜ್ ಮಾಡಿಕೊಂಡು ಬಾಟ್ಲುಗಳಲ್ಲಿ ಸ್ಟೋರೇಜ್ ಮಾಡ್ಕೊಂಡಾಗ ಏನಾಗುತ್ತೆ, ಅದು ಟೇಸ್ಟ್ ಹೊರ್ಟೋಗ್ಬಿಡುತ್ತೆ. ಆದರೆ ಆ ಸಮಯದಲ್ಲೇ ನಾವು ಮಾಡಿ ಮಡಗೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈಗ ಗೊಜ್ಜು ಸ್ವಲ್ಪ ಪ್ರಮಾಣದಲ್ಲಿ ಆರಿದೆ. ಇವಾಗ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೋಡಿ ಈಗ ನಾನು ಎರಳೆಕಾಯಿ ಇದೆಯಲ್ಲ ಅದನ್ನು ಇದಕ್ಕೆ ಹಿಂಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ಈ ರೀತಿ ನೋಡಿ, ಈ ರೀತಿ ನೀವು ಕಲಿಸ್ಕೊಬೇಕಾಗತ್ತೆ. ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ನೀವು ಮಾಡ್ಕೊಂಡು ನೋಡಿ. ನೋಡಿ ಈ ರೀತಿ ಎಲ್ಲ ಹಿಂಡ್ಕೊಂಡ್ಮೇಲೆ ನೀವೇನು ಮಾಡಬೇಕು ಅಂದರೆ ಸ್ನೇಹಿತರೆ, ಎಲ್ಲನೂ ಬೆರೆಸ್ಕೊಬೇಕಾಗತ್ತೆ ಸ್ನೇಹಿತರೆ. ಕೆಲವೊಂದು ಟೈಮ್ಗಳಲ್ಲಿ ನೋಡಿ ಅಲ್ಲಿ ಎಳ್ಳಿಕಾಯ್ದು ಬೀಜಗಳು ಬೀಳುತ್ತೆ, ಅದನ್ನು ನೀವು ನೋಡಿ ಸಪ್ರೇಟಾಗಿ ಸ್ವಲ್ಪ ತೆಗೆದು ಆಚೆ ಹಾಕ್ಕೊಂಡ್ರೆ ಆಗುತ್ತೆ. ಇಲ್ಲ ಅಂದರೆ ನೋಡಿ ಈ ರೀತಿ ಸ್ನೇಹಿತರೆ, ಇವಾಗ ಈಗ ನೀವು ಗೊಜ್ಜನ್ನ ನೋಡಿ ಕಲಿಸ್ಕೊಬೋದು. ನೋಡಿ ಈ ರೀತಿ ಎಳ್ಳಿಕಾಯಿ ರಸಕ್ಕೆ ನೋಡಿ ಎಷ್ಟು ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಕಲಿಸ್ಕೊಬೋದು. ನೋಡಿ ನನಗೆ ಇನ್ನೂ ಸ್ವಲ್ಪ ಬೇಕು ಅನ್ನಿಸ್ತಿದೆ ನೋಡಿ, ಅದಕ್ಕೋಸ್ಕರ ನಾನು ಅದನ್ನು ಕೂಡ ಕಲಿಸ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಕಲಿಸ್ಬೋದು. ನೋಡಿ ಇಲ್ಲಿ ಸ್ವಲ್ಪ ನಮಗೆ ಈ ಗೊಜ್ಜು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಇನ್ನೊಂದು ಸ್ವಲ್ಪನೂ ಬೆರೆಸ್ಕೊತೀನಿ. ಯಾಕಂದರೆ ನಮ್ಮ ಮನೇಲಿ ಹುಳಿ ಜಾಸ್ತಿ ತಿಂತೀವಿ ನಾವು ನೋಡಿ, ಅದಕ್ಕೋಸ್ಕರ ನಾನು ಇನ್ನೂ ಒಂದು ಸ್ವಲ್ಪ ಬೆರೆಸ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ, ಮಾಡ್ಕೊಂಡು ನೋಡಿ. ಸ್ನೇಹಿತರೆ ನೋಡಿ, ಈಗ ಪೂರ್ಣ ಪ್ರಮಾಣದಲ್ಲಿ ನಾನು ಗೊಜ್ಜನ್ನ ಕಲಿಸ್ಕೊತಾ ಇದ್ದೀನಿ. ನೋಡಿ ಈ ರೀತಿ.
ಸ್ನೇಹಿತರೆ, ಇವಾಗ ಆಗಿದೆ. ಈಗ ನಾನು ಸ್ವಲ್ಪ ಗೊಜ್ಜನ್ನ ಎತ್ತಿ ಇಟ್ಕೊತೀನಿ. ಈಗ ಚಿತ್ರಾನ್ನನ ನಾನು ಕಲಿಸ್ತೀನಿ, ಸರಿನಾ ಸ್ನೇಹಿತರೆ? ಅದು ಯಾವ ರೀತಿ ಇರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಸ್ವಲ್ಪ ಗೊಜ್ಜನ್ನು ನಾನು ಎತ್ತಿ ಇಟ್ಕೊಂಡಿದ್ದೀನಿ. ಎತ್ತಿ ಇಟ್ಕೊಂಡು ಇವಾಗ ನಾನು ಅನ್ನನ ಬೆರೆಸ್ತಾ ಇದ್ದೀನಿ. ನಿಮಗೆ ಎಷ್ಟು ಗೊಜ್ಜಿಗೆ ಅನ್ನ ಹೊಂದ್ಕೊಳ್ಳುತ್ತೋ ಅಷ್ಟು ಗೊಜ್ಜನ್ನು ನೀವು ಅನ್ನನ ಬೆರೆಸ್ಬೋದಾಗುತ್ತೆ. ನೋಡಿ, ಈ ರೀತಿ ಬೆರೆಸಿ ಅನ್ನನ ನೋಡಿ ಈ ರೀತಿ. ಸ್ನೇಹಿತರೆ, ಇದಕ್ಕೆ ಚಟ್ನಿ ಕೂಡ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ ಸ್ನೇಹಿತರೆ. ಅದರಲ್ಲೂ ಎರಳಿಕಾಯಿ ಚಟ್ನಿ ಚಿತ್ರಾನ್ನಕ್ಕೆ ನೀವು ಸ್ವಲ್ಪ ತೆಂಗಿನಕಾಯಿ ಚಟ್ನಿ ಮಾಡಿ ಇಟ್ಕೊಂಡ್ರೆ ಸ್ನೇಹಿತರೆ ಎಷ್ಟು ರುಚಿ ಇರುತ್ತೆ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಳ್ಳಿಗಳಲ್ಲಿ ಇದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೆ ಇವಾಗ ಎಷ್ಟು ಬೇಕೋ ಅಷ್ಟು ಗೊಜ್ಜಿಗೆ ಅನ್ನನ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಹಾಕಿದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ನೀವು ಅನ್ನನ ಕಲಿಸ್ಕೊಬೇಕಾಗುತ್ತೆ. ನೋಡಿ ಈ ರೀತಿ. ನೋಡಿ ಸ್ನೇಹಿತರೆ, ಈ ರೀತಿ ನೀವು ಎಲ್ಲನೂ ಚೆನ್ನಾಗಿ ಒಗ್ಗರಣೆ ಜೊತೆ ಅನ್ನನ ಬೆರೆಸ್ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಸ್ನೇಹಿತರೆ, ತಯಾರಾಗಿದೆ ನೋಡಿ. ಇವಾಗ ಚಿತ್ರಾನ್ನ ರೆಡಿಯಾಗಿದೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ರೆಡಿಯಾಗಿದೆ ಹೆರಳೆಕಾಯಿ ಚಿತ್ರಾನ್ನ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ರೀತಿ ಇದೆ.